ನಮಸ್ಕಾರ, ಮತ್ತೆ ರಮಾಕಾಂತ್ ನಿಮ್ಮ ಎದುರುಗಡೆ. ಈಗ ಎಷ್ಟೋ ಕಡೆಯಿಂದ ನನಗೆ ಫೋನ್ಗಳು ಬರ್ತಾ ಇದೆ. ಈ ಮೊನ್ನೆ 27 ಮತ್ತು 28ನೇ ತಾರೀಕು ಏನು ಮೀಟಿಂಗ್ ಆಯಿತು, ಅದೆಲ್ಲ ಹಿಂದಿನಲ್ಲಿ ವಿಡಿಯೋ ಬಂದಿದೆ, ನಮಗೆ ತಿಳಿತಾ ಇಲ್ಲ ಅಂತ ಕೆಲವು ವಿಷಯಗಳನ್ನು ಹೇಳಲು ನಾ ಈ ವಿಡಿಯೋ ಮಾಡಿದ್ದೀನಿ. ಕೊನೆಯವರೆಗೂ ಎಲ್ಲರೂ ಕೇಳಿ. 27ನೇ ತಾರೀಕು ನಮ್ಮ ಕಮಾಂಡರ್ ಅಶೋಕ್ ರಾವತ್, ವೀರೇಂದ್ರ ಸಿಂಗ್ ಅವರ ಟೀಮ್ ಡೆಲ್ಲಿನಲ್ಲಿ ಅವರು ಸೆಂಟ್ರಲ್ ಪ್ರಾವಿಡೆಂಟ್ ಫಂಡ್ ಕಮಿಷನರ್ ಆಫೀಸ್ನಲ್ಲಿ ಮೀಟಿಂಗನ್ನು ಇಟ್ಕೊಂಡಿದ್ರು. ಹೊಸದಾಗಿ ಬಂದಂಥ ರಮೇಶ್ ಕೃಷ್ಣಮೂರ್ತಿ ಅವರು ತುಂಬ ಚೆನ್ನಾಗಿ ಮಾತಾಡಿದರು. ಅವರು ಒಂದು ಮಹಾನ್ ವ್ಯಕ್ತಿ. ಅವರು ನಮ್ಮ ವಿಷಯಗಳನ್ನೆಲ್ಲ ಸರಿಯಾಗಿ ಕೇಳಿಕೊಂಡು, ಇಲ್ಲ ನೀವು ಬಂದಿರೋ ಕಾರಣ ಕರೆಕ್ಟ್ ಇದೆ, ನಾನು ಹೊಸದಾಗಿ ಬಂದಿದ್ದೀನಿ ಹಾಗೂ ನಿಮ್ಮ ವಿಷಯದ ಬಗ್ಗೆ ನಮ್ಮ ಕಾರ್ಮಿಕ ಸಚಿವರು ಆಗಲೇ ನಮ್ಮ ಮೇಲೆ ಒತ್ತಡವನ್ನು ಹೇಳಿದ್ದಾರೆ ಮತ್ತು ಡಿಸ್ಕಷನ್ ಹೋಗ್ತಾ ಇದೆ, ನೀವೇನು ಯೋಚನೆ ಮಾಡಿಬಿಡಿ, ನಾವು ನಿಮ್ಮ ಕೆಲಸವನ್ನು ಮಾಡಿಕೊಡ್ತೀವಿ ಅಂತ ಹೇಳಿದರು. ಹಾಗೂ ಅವರು ಮರುದಿವಸ ನಮಗೆ ಈ ಕ್ಯಾಲ್ಕುಲೇಷನ್ ಮಾಡೋಕ್ಕೆ ಒಬ್ಬರು ಕಮಿಷನರ್ ಇರ್ತಾರೆ, ಎಕ್ಸ್ಪೆಂಡಿಚರ್ ಕ್ಯಾಲ್ಕುಲೇಷನ್. ಆ ಕಮಿಷನರ್ ಅವ್ರಿಗೆ ಹೋಗ್ಬಿಟ್ಟು ನಿಮ್ಮ ಮೀಟಿಂಗ್ ಅರೇಂಜ್ ಮಾಡಿದ್ದೀರಿ, ಅಲ್ಲಿ ಕೂಡ ನಿಮ್ಮ ವಿಷಯಗಳನ್ನು ತಿಳಿಸ್ರಿ ಅಂತ ಅವರು ಹೇಳಿದರು. 28ನೇ ತಾರೀಕು ನಮ್ಮ ಕಮಾಂಡರ್ ಅಶೋಕ್ ರಾವತ್ ಅವ್ರ ಟೀಮ್ ಹೋಗ್ಬಿಟ್ಟು ಆ ಎಕ್ಸ್ಪೆಂಡಿಚರ್ ಕನೆಕ್ಷನಲ್ಲಿರ್ತಕ್ಕಂಥ ಕಮಿಷನರ್ ಜೊತೆಗೆ ಮಾತಾಡಿ ಅಲ್ಲಿ ಕೆಲವು ವಿಷಯಗಳನ್ನು ಮಾತಾಡಿದರು. ಏನು, ನೀವು ರೀಸೆಂಟಾಗಿ ಮಾಡ್ತಕ್ಕಂಥ ಪೆನ್ಷನ್ನಲ್ಲಿ ನೀವೇನು ಮಾಡಿದ್ದೀರಾ, ಅದೇ ಇದರಲ್ಲಿ ನಮಗೂ ಯಾಕೆ ಮಾಡಬಾರ್ದು ನೀವು? ನಮ್ಮ ಜನರೇನು ರಾಷ್ಟ್ರದ ಉನ್ನತವಾಗಿ ಏನು ಕೆಲಸ ಮಾಡಿಲ್ವಾ? ತನು ಮನ ಧನದಿಂದ ಅವರು 25, 30, 35 ವರ್ಷ ರಾಷ್ಟ್ರಕ್ಕೆ ತಮ್ಮ ಮುಡುಪನ್ನು ಇಟ್ಟು ಕೆಲಸ ಮಾಡಿದ್ದಾರೆ, ರಾಷ್ಟ್ರವನ್ನು ಮುಂದಕ್ಕೆ ತಂದಿದ್ದಾರೆ. ಈ ಪರಿಸ್ಥಿತಿಯಲ್ಲಿ ನೀವು ಅನ್ಯಾಯ ಮಾಡ್ತಾ ಇದ್ದೀರಿ, ನೀವು ಕೂಡ ಅವ್ರಿಗೆ ಈಕ್ವಲ್ ಆಗಿ ಮಾಡಬೇಕು. ಒಂದು. ಇನ್ನೊಂದು, ನೀವು ಮೊನ್ನೆ ಹೊಸದಾಗಿ ಪೆನ್ಷನ್ ಸ್ಕೀಮ್ ಮಾಡಿದಾಗ ಅವರಿಗೆ 18% ಕಾಂಟ್ರಿಬ್ಯೂಷನ್ ಡಿಕ್ಲೇರ್ ಮಾಡಿದ್ದೀರಾ, ಇದು ನ್ಯಾಯನಾ? ನಮಗೆ ಬರೀ 1.16% ಅಷ್ಟೇ ಕೊಡ್ತಾ ಇರೋದು. ಇದು ಒಂದು ಪಾಯಿಂಟ್ ಕೂಡ ಅವರು ಕೆಲವು ನೋಟ್ ಡೌನ್ ಮಾಡಿಕೊಂಡ್ರು. ನೀವು ಹೇಳೋ ಪರಿಸ್ಥಿತಿ ಕರೆಕ್ಟಾಗಿದೆ, ನಾವು ಕೂಡ ಇದರ ಬಗ್ಗೆ ವಿಚಾರ ಮಾಡ್ತಾ ಇದ್ದೀವಿ. ಆದಷ್ಟು ಬೇಗನೆ ನಮ್ಮ ಲೇಬರ್ ಮಿನಿಸ್ಟರ್ ಕಡೆಯಿಂದ ಲೆಟರ್ ಬಂದ ತಕ್ಷಣ ನಾವು ಮುಂದಿನ ಸಮಾಲೋಚನೆ ಮಾಡಿ ಏನಾದರೂ ಒಂದು ಸೊಲ್ಯೂಷನ್ ಹುಡ್ಕೋಣ ಅಂತ ಅವರು ಕೂಡ ಒಂದು ಭರವಸೆ ಕೊಟ್ಟಿದ್ದಾರೆ.
ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಒಂದು ಆಶೆಯ ಚಿಗುರು ಹುಟ್ಟಿತ್ತು ನಮ್ಮಲ್ಲೀಗ. ಯಾಕಂದರೆ ಜನರು ಅರ್ಥ ಮಾಡ್ಕೊಳ್ತಾ ಇದ್ದಾರೆ. ಕಾರಣ ಆಗಲಾರ್ದಂದರೆ ಪ್ರಾಪರ್ ಕೋಆರ್ಡಿನೇಷನ್ನೇ ಇಲ್ಲ. ಲೇಬರ್ ಡಿಪಾರ್ಟ್ಮೆಂಟು, EPFO, ಸರ್ಕಾರ ಇವು ಮೂರು ಸೇರಿ ಸರಿಯಾಗಿ ಮಾತಾಡಿದರೆ ನಮ್ಮ ಕೆಲಸ ತುಂಬ ಸರಳವಾಗುತ್ತೆ. ನೀವೇನು ಯೋಚನೆ ಮಾಡೋದು ಬೇಕಾಗಿಲ್ಲ. ಹಾಗೂ ಇನ್ನೊಂದು ಹೊಸದಾಗಿ ವಿಷಯ ಹೇಳೋದಂದರೆ, ನಾಳೆ ಅಂದರೆ 30ನೇ ತಾರೀಕು ನಿರ್ಮಲಾ ಸೀತಾರಾಮನ್ ಕೂಡ ನಮ್ಮನ್ನು ಡಿಸ್ಕಷನ್ ಮಾಡೋಕ್ಕೆ ಕರೆದಿದ್ದಾರೆ. ಏನು ಆಸೆ ಇಟ್ಕೊಂಡು ಹೋಗಿದ್ದೀವಿ. ಇವತ್ತಿನ ದಿವಸ ನಮ್ಮ ಸೆಂಟ್ರಲ್ ಧುರೀಣರು ಹರಿಯಾಣದಲ್ಲಿ ಕ್ಯಾಂಪೇನ್ ಮಾಡ್ತಾ ಇದ್ದಾರೆ. ನೋಡಿ, ಮಾರ್ಚ್ ಮಂತಲ್ಲಿ ಎಲ್ಲ ಕರ್ನಾಟಕದಲ್ಲಿ ಕ್ಯಾಂಪೇನ್ ಮಾಡಿದರು, ಈಗ ಹರಿಯಾಣದಲ್ಲಿ ಹೋಗ್ತಾ ಇದ್ದಾರೆ. ಮಹಾರಾಷ್ಟ್ರದಲ್ಲಿ ಕ್ಯಾಂಪೇನ್ ಮಾಡಿದರು. ನಾವು ಎಲ್ಲರೂ ಸೇರಿ ದೇವರಿಗೆ ಬೇಡ್ಕೊಳ್ಳೋಣ, ದೇವರು ಅವರಿಗೆ ಒಳ್ಳೆಯ ಆರೋಗ್ಯ ಕೊಟ್ಟು ನಮ್ಮ ಪೆನ್ಷನ್ದಾರರಿಗೆ ಹೊಡೆದಾಡಲಿಕ್ಕೆ ಒಳ್ಳೆಯ ವಿಚಾರಗಳನ್ನು ಕೊಡಲಿ. ಆದಷ್ಟು ಬೇಗ ನಮ್ಮ ಪೆನ್ಷನ್ನ ತೊಗೊಂಡು ಬಂದು ಜೈಬೇರನ್ನು ಗಳಿಸೋಣ ಅಂಥೇಳಿ ನೀವೇನು ಯೋಚನೆ ಮಾಡೋದು ಬೇಕಾಗಿಲ್ಲ. ಆದಷ್ಟು ಬೇಗ ನಮ್ಮ ಪ್ರಾಬ್ಲಮ್ ಸಾಲ್ವ್ ಆಗೇ ಆಗುತ್ತೆ. ನಮಸ್ಕಾರ.